ಹಲೋ ಸ್ನೇಹಿತರೆ, ಇವತ್ತು ಯಾವುದೇ ರೀತಿ ನಿಮಗೆ ಟಿಪ್ಸ್ ಕೊಡ್ತಾ ಇಲ್ಲ. ಏನಪ್ಪ ಅಂತೇಳಿದ್ರೆ, ನಾನಿವತ್ತು ಕೆ ಆರ್ ಮಾರ್ಕೆಟ್ಗೆ ಹೋಗಿದ್ದೆ. ಅಂದರೆ ಇವತ್ತಂದ್ರೆ ನಿನ್ನೆ ಹೋಗಿದ್ದು. ಹೂವು ಹಣ್ಣೆಲ್ಲ ತೊಗೊಂಬರೋಣ ಅಂತ ಹೋದರೆ ಇಲ್ಲೇನೋ ಸೆಲೆಬ್ರೇಷನ್ ನಡೀತಾ ಇತ್ತು. ಏನಪ್ಪ ಅಂದರೆ ಏನೋ ವಾರ್ಷಿಕೋತ್ಸವ ಅನಿಸುತ್ತೆ. ನಾನು ಯಾರನ್ನೂ ಕೇಳೋಕ್ಕೆ ಹೋಗಲಿಲ್ಲ. ವಾರ್ಷಿಕೋತ್ಸವ ಇದೇ ಥರ ಡೆಕೋರೇಷನ್ ಮಾಡಿದ್ರು, ಸಕ್ಕತ್ತಾಗಿತ್ತು. ಫಸ್ಟ್ ಟೈಮು ಮಾರ್ಕೆಟಲ್ಲಿ ಯಾವಾಗಲೂ ಹೂವು ಹೂವು ಹಣ್ಣು ಹಣ್ಣು ತರಕಾರಿ ಅಂತ ಕೂಗೋರಿದ್ರು. ಆದರೆ ಈ ಥರ ಒಂದು ಹಬ್ಬದ ಸೆಲೆಬ್ರೇಷನ್ ಸಕ್ಕತ್ತಾಗಿತ್ತು. ಡೆಕೋರೇಷನ್ ಅಂತೂ ಎರಡು ಕಣ್ಣು ಸಾಲದು, ಅಷ್ಟು ಸಕ್ಕತ್ತಾಗಿ ಮಾಡಿದರು. ಸ್ಟಾರ್ಟಿಂಗಲ್ಲಿ ಈ ಥರ ಡೆಕೋರೇಷನ್ ಮಾಡಿ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಲೆಫ್ಟಿಗೆ ಅಣ್ಣಮ್ಮನ ದೇವಿನ ಇಟ್ಟಿದ್ದರು. ಅಣ್ಣಮ್ಮನ ದೇವಿ ದರ್ಶನ ನಾನು ಮಾಡಿದೆ, ಜೊತೆಗೆ ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಡೆಕೋರೇಷನ್ ನೋಡ್ತಿರ್ಬೋದು ಹೇಗಿದೆ ಅಂತ. Different different types of fruits, flowers, ಎಲ್ಲ ಥರ ಹಣ್ಣು ಇತ್ತು, ಎಲ್ಲ ಥರ ಹೂಗಳನ್ನು ಹಾಕಿದರು. ಮತ್ತು ಆ ಡೆಕ್ ಡಿಸೈನು ಅಷ್ಟೇ ಡಿಫ್ರೆಂಟಾಗಿ ಮಾಡಿದರು. ಡೆಕೋರೇಷನ್ ಮಾಡೋರು ಯಾರಾದರೂ ಇದ್ದರೆ ಅವ್ರಿಗೆ ಯೂಸ್ ಆಗ್ಬೋದು, ಸ್ವಲ್ಪ ನೋಡ್ಕೊಳ್ಳಿ. ಒಂದು ನನಗೆ ಒಂಥರ ಏನೋ ಯಾವುದೋ ಜಾತ್ರೆಗೆ ಬಂದಂಗೆ ಫೀಲ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲೊಂದು ಸ್ಟ್ಯಾಚ್ಯೂ ಇಟ್ಟಿದ್ದರು ಬಾಬಾದು, ತುಂಬಾ ಚೆನ್ನಾಗಿತ್ತು. ಬಾಬಾಗೆ ಹಾಕಿರೋಂಥ ಹಾರ ನೋಡ್ತಿರ್ಬೋದು, ಏನು ಸಖತ್ತಾಗಿ ಸ್ಟಿಚ್ ಮಾ ಹೊಲ್ದಿದ್ದಾರೆ ಅಂತ. ಸೊ ಮತ್ತು ಪ್ರಸಾದಗಳು ಅಷ್ಟೇ, ಒಬ್ಬರೇ ಅಂತಲ್ಲ, ಮಾರ್ಕೆಟಲ್ಲಿ ಎಷ್ಟು ಜನ ಅಂದರೆ ಎಷ್ಟು ಅಂಗಡಿಗಳಿಟ್ಟಿದ್ದಾರೋ ಪ್ರತಿಯೊಬ್ಬರು ಸಪ್ರೇಟ್ ಸಪ್ರೇಟಾಗಿ ಇಂಡಿವಿಜುವಲ್ ಆಗಿ ಅಲಂಕಾರ ಮಾಡಿ ಸಪ್ರೇಟ್ ಸಪ್ ಪ್ರಸಾದಗಳು ಕೊಡ್ತಾರೆ. ಎಷ್ಟು ಥರ ಪ್ರಸಾದ ಅಂದರೆ ಅದನ್ನೆಲ್ಲ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಒಂದತ್ರ ಮಾತ್ರ ಪ್ರಸಾದ ತೊಗೊಂಡು ತಿಂದೆ. ಪಲಾವು, ಟೊಮೆಟೊ ಬಾತು, ಉಪ್ಪಿಟ್ಟು, ಮೊಸರನ್ನ, ಚಿತ್ರಾನ್ನ, ಈ ಥರ ಪುಳಿಯೋಗರೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ರಸಾದಗಳು ಕೊಡ್ತಾನೇ ಇದ್ದರು. ಇನ್ನೂ ತು ಲೆಂತಿ ವಿಡಿಯೋ ಇದೆ, ಆದರೆ ನಿಮಗೂ ಬೋರ್ ಆಗಿಬಿಡತ್ತೆ ಅಂತ ನಾನು ಫುಲ್ ವಿಡಿಯೋ ಹಾಕಲಿಲ್ಲ ಅಷ್ಟೇ. ಸಕ್ಕತ್ತಾಗಿತ್ತು ನೋಡೋದಕ್ಕಂತೂ, ತುಂಬಾ ಖುಷಿ ಆಯಿತು. ಸೊ ನಾ ಮತ್ತೆ ನಾನು ಅಲ್ಲೋದ್ಮೇಲೆ ಹಣ್ಣು, ಹೂವು, ಕೆಲವೊಂದು ವಸ್ತುಗಳನ್ನ ಪರ್ಚೇಸ್ ಮಾಡಿದೆ, ಶೇರ್ ಮಾಡ್ಕೋತೀನಿ. ಆ್ಯಪಲ್ಲು, ದಾಳಿಂಬೆ, ಸೀತಾಫಲ ಮತ್ತು ಪೇರಹಣ್ಣು ಎಲ್ಲ ತಗೊಂಡೆ. ಅಲ್ಲೂ ಮೋಸ ಹೋದೆ ನಾನು. ಏನಪ್ಪ ಅಂದರೆ ದಾಳಿಂಬೆ ತಗೊಂಡೆ, ಒಳ್ಳೇದು ಆರಿಸಿ ನಾನು ಕ ಕೊಟ್ಟರೆ ಅಲ್ಲಿ ತೂಕ ಮಾಡಿ ಕವರ್ಗೆ ಹಾಕೋವಾಗ ಬೇರೆದು ಕೊಟ್ಬಿಟ್ಟಿದ್ರು. ಆ ಹಣ್ಣು ಬೆಳಗ್ಗೆ ನಾನು ಮಗು ಕಟ್ ಮಾಡೋಣ ಅಂತ ನೋಡಿದ್ರೆ ಹೋಗ್ಬಿಟ್ಟಿತ್ತು, ತೆಗೆದು ಬಿಸಾಕ್ಬಿಟ್ಟೆ. ನಾನು ಬೇಜಾರು, ತುಂಬಾ ಬೇಜಾರಾಯಿತು. ಮತ್ತು ನಾನು ಇಲ್ಲಿ ಸಪೋಟ ಸಪೋಟ ಇಲ್ಲಿ ಉಡ್ಡೆ ಹತ್ರ ಇಟ್ಕೊಂಡಿರ್ತಾರೆ, ಅಲ್ಲಿ ತೊಗೊಳ್ಳಿ ನೀವು, ಚೆನ್ನಾಗಿರತ್ತೆ. ನೋಡಿಕೊಂಡು ಹಣ್ಣು ಥರ ಇರೋದು ತೊಗೊಳ್ಳಿ, ಕಾಯಿ ಥರ ತೊಗೊಳಕ್ಕೆ ಹೋಗಬೇಡಿ. ಮತ್ತು ಈ ಪೇರಹಣ್ಣು ತುಂಬಾ ಚೆನ್ನಾಗಿತ್ತು. ಇದೊಂದು ನೂರೈವತ್ತು ರೂಪಾಯಿ ಕೆ ಜಿ, ಅರ್ಧ ಕೆ ಜಿ ತೊಗೊಂಡೆ. ಹಣ್ಣು ಮಾತ್ರ ಸಖತ್ತಾಗಿತ್ತು ನೋಡ್ಲಿಕ್ಕೂ. ಮತ್ತು ಒಂದು ಟೇಸ್ಟ್ ಮಾಡಿದೆ, ಅದೂ ಚೆನ್ನಾಗಿತ್ತು. ಮತ್ತು ಸೀತಾಫಲ, ಇದು ಮತ್ತು ಉಡ್ಡೆ ಥರ ಇಟ್ಕೊಂಡಿರ್ತಾರಲ್ಲ ಅವ್ರ ಹತ್ರ ತೊಗೊಂಡಿದ್ದು. ಇದು ಬಂದು ಈ ಹಣ್ಣು ಒಂದು ಹಣ್ಣು ಬಂದು ಎಪ್ಪತ್ತು ರೂಪಾಯಿ. ಎರಡು ಹಣ್ಣು ತೊಗೊಂಡೆ, ಒಂದು ಹಣ್ಣು ಆಲ್ರೆಡಿ ನನ್ನ ಮಗನ ಕಟ್ ಮಾಡಿಕೊಟ್ಟೆ, ತಿಂದ ಅವನು. ಇದು ಸೀತಾಫಲ ಉಡ್ಡೆ ಐವತ್ತು ರೂಪಾಯಿ, ಎಂಟು ಹಣ್ಣು ಬಂದಿತ್ತು. ಈ ಹಣ್ಣು ನೀವು ನೋಡಿಕೊಂಡು ತೊಗೋಬೇಕು. ಯಾವ ಥರ ತೊಗೋಬೇಕಂದ್ರೆ ನೋಡಿ, ನಿಮಗೆ ಒಂದು ಐಡಿಯಾ ಕೊಡ್ತೀನಿ. ಐಡಿಯಾ ಅನ್ನೋದಕ್ಕಿಂತ ಒಂದು ಟಿಪ್ಪೆ ಅಂದ್ಕೊಳ್ಳಿ. ನೋಡಿ, ಈ ಥರ ಈ ಥರ ಹಸಿರು ಇರಬಾರ್ದು ಜಾಸ್ತಿ, ಮತ್ತು ಆ ಕಣ್ಣುಗಳೇನಿರುತ್ತೆ ಅದು ಕಣ್ಣು ಸ್ವಲ್ಪ ದೊಡ್ಡದಾಗಿ ಬಿಟ್ಟಿರಬೇಕು. ಆ ದೊಡ್ಡದಾಗಿ ಬಿಟ್ಟಿದ್ರೆ ಮಾತ್ರ ಬೇಗ ಹಣ್ಣಾಗತ್ತೆ, ಇಲ್ಲಾಂದರೆ ಹಣ್ಣೇ ಆಗೋದಿಲ್ಲ, ಬಿಸಾಡಬೇಕಾಗತ್ತೆ. ನೋಡಿ, ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಕಣ್ಣು ದೊಡ್ಡದಾಗಿದೆ, ಎಡಗಡೆ ಇರೋವಂಥ ಹಣ್ಣಲ್ಲಿ ಚಿಕ್ಕ ಚಿಕ್ಕದಾಗಿದೆ. ಸೊ ನೋಡಿಕೊಂಡು ಸ್ವಲ್ಪ ಜಾಸ್ತಿ ಹಸಿರಿಗಿರೋದು ತೊಗೊಳಕ್ಕೆ ಹೋಗಬೇಡಿ. ನಿಮಗೆ ಟಿಪ್ ಕೊಡ್ತಾಯಿದ್ದೀನಿ ನೆಕ್ಸ್ಟ್ ಟೈಮ್, ಯಾಕಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ತೊಗೊಂಡಾಗ ಹಣ್ಣೇ ಆಗಲಿಲ್ಲ, ಬಿಸಾಡಿದ್ದಾಯಿತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ನೋಡಿ ಸ್ವಲ್ಪ ಹಣ್ಣಾಗ್ತಾಯಿದೆ ನೋಡಿ, ನಾನು ತೊಗೊಂಡು ಬಂದೆ. ನೆಕ್ಸ್ಟ್ ಟೈಮ್ ಹೋದಾಗ ನೀವು ಹಣ್ಣುಗಳೆಲ್ಲ ನೋಡಿ ತೊಗೊಂಬನ್ನಿ. ಕವರ್ಗೆ ಹಾಕಿದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕವರ್ಗೆ ಹಾಕಿದ್ಮೇಲೆ ಸೀದಾ ಮನೆಗೆ ಬಂದು ನೋಡಿದ್ರೆ ಹೋಗ್ಬಿಟ್ಟಿರತ್ತೆ, ಹಾಳಾಗಿರತ್ತೆ, ದುಡ್ಡು ವೇಸ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲೊಂದು ಕತ್ತಿ ತೊಗೊಂಡೆ. ಕತ್ತಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಕ್ಯೂಟಾಗಿ ಚಿಕ್ಕದಾಗಿ. ತೆಂಗಿನ ನಾರು ತೆಗಿಯೋಕ್ಕೆ, ತೆಂಗಿನಕಾಯಲ್ಲಿ ಕೊಬ್ಬರಿ ತೆಗಿಯೋದಕ್ಕೆ, ಏನಾದರೂ ಕಟ್ ಮಾಡೋದಕ್ಕೆ ತುಂಬಾ ಯೂಸ್ ಆಗತ್ತಂತ ತೊಗೊಂಡೆ. ಇದ್ರ ಕಾಸ್ಟ್ ಅರವತ್ತು ರೂಪಾಯಿ ಹೇಳಿದ್ರು, ಬಾರ್ಗೇನಿಂಗ್ ಮಾಡಿ ನಲ್ವತ್ತು ರೂಪಾಯಿಗೆ ತೊಗೊಂಡು ಬಂದೆ. ಡಿಫ್ರೆಂಟ್ ಡಿಫ್ರೆಂಟ್ ಚಾಕುಗಳು, ಕತ್ತಿಗಳೆಲ್ಲ ಇತ್ತು. ಒಳಗಡೆ ಹಣ್ಣು ಹಣ್ಣು ತೊಗೊಳಕ್ಕೆ ಹೋಗ್ತೀವಲ್ಲ, ಒಳಗಡೆ ಹೋಗೋಕ್ಕೆ ಮೊದಲೇ ಈ ಕಡೆ ರೈಟ್ ಸೈಡ್ಗೆ ಸಿಗುತ್ತೆ ಇದು. ನೆಕ್ಸ್ಟ್ ಟೈಮ್ ಹೋದಾಗ ನಿಮಗೆ ಅದು ರೂಟ್ನ ನಿಮಗೆ ತೋರಿಸ್ಕೊಡ್ತೀನಿ, ಬೇಕು ಅಂದರೆ ಯೂಸ್ ಆಗುತ್ತೆ ನಿಮ್ಗೆ ಕೂಡ, ಹುಡ್ಕೋ ಬಾಧೆ ಇರಲ್ಲ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಟೈಮು ಏನಾದರೂ ಮಾರ್ಕೆಟ್ಗೆ, ರಾಜಾ ಮಾರ್ಕೆಟ್ಗೆ ಹೋದರೆ ಖಂಡಿತವಾಗ್ಲೂ ನಿಮಗೆ ಅಲ್ಲಿ ಏನೇನು ಸಿಗತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಕೆಲವ್ರಿಗೆ ಯೂಸ್ ಆಗಲಿ ಅಂತ ಅಷ್ಟೇ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋಲ್ಲ. ಅಲ್ಲಿ ಈ ಥರ ಮೆಟಲ್ ಪ್ಲೇಟ್ಸ್ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಟೆನ್ ಇಂಚ್ ಪ್ಲೇಟ್ ಇದು. ಈ ಥರ ಡಿಸೈನ್ ಇರೋದು ತೊಗೊಂಡ್ರೆ ನಾನ್ನೂರು ರೂಪಾಯಿ, ಡಿಸೈನ್ ಇಲ್ಲದೆ ಇರೋದು ತೊಗೊಂಡ್ರೆ ಮುನ್ನೂರೈವತ್ತು ರೂಪಾಯಿ ಕಡಿಮೆ ಇದು. ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಣ್ಣು, ಹೂವು ಡೆಕೋರೇಷನ್ ಮಾಡೋದಕ್ಕಂತೂ ಈ ಥರ ಪ್ಲೇಟ್ಸ್ ತುಂಬ ಯೂಸ್ ಆಗುತ್ತೆ. ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಈ ಥರ ಹಬ್ಬಗಳಿಗೆಲ್ಲನೂ ಇದು ಯೂಸ್ ಆಗುತ್ತೆ. ಮತ್ತು ಕುಂಕುಮನೂ ಕೊಡ್ಬೋದು ಇದರಲ್ಲಿ, ಚೆನ್ನಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ಟೈಮು ಹೋದಾಗ ಎಲ್ಲಿ ಸಿಗುತ್ತೆ ಅಂತ ಕೂಡ ನಿಮಗೆ ವೀಡಿಯೋ ಮಾಡಿ ತೋರಿಸ್ಕೊಡ್ತೇನೆ. ನೆಕ್ಸ್ಟ್ ಅದು ಸಪ್ರೇಟ್ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ತೋರಿಸ್ತೇನೆ. ನೆಕ್ಸ್ಟ್ ನಾನಿಲ್ಲಿ ಹೂವು ತಗೊಂಡೆ. ಹೂವು ಯಾವ ಥರ ತಗೊಂಡೆ ಅಂದರೆ ಪಿತೃಪಕ್ಷ ಇರೋದ್ರಿಂದ ನಾನು ಹೋಗಿದ್ದ ಕಾರಣ ಅದೇನೆ, ಭಾನುವಾರ ಪಿತೃಪಕ್ಷ ಮಾಡಬೇಕು, ಹೂವು ಹಣ್ಣು ಎಲ್ಲ ಬೇಕಂತ ತಗೊಂಡೆ. ಅದಕ್ಕೆ ಮೊದಲು ಮ್ಯಾಟ್ ಒಂದು ಪರ್ಚೇಸ್ ಮಾಡಿದೆ. ವೀಡಿಯೋ ಮಾಡೋದಕ್ಕೆ ಮ್ಯಾಟ್ ಬೇಕಿತ್ತು ನನಗೆ, ಗ್ರಾಸ್ ಮ್ಯಾಟು. ಇದು ಬಂದು ಅಳತೆ ಪ್ರಕಾರ ಕೊಡ್ತಾರೆ. ಇದು ಅಳತೆ ನಾನು ಮರ್ತೋಗ್ಬಿಟ್ಟೆ ಸೈಜ್ ಏನು ಅಂತ. ಮುನ್ನೂರ ಮೂವತ್ತು ಹೇಳ್ದ, ನಾನು ಇನ್ನೂರ ಎಪ್ಪತ್ತು ರೂಪಾಯಿ ಬಾರ್ಗೇನಿಂಗ್ ಮಾಡಿ ಇನ್ನೂರ ಎಪ್ಪತ್ತು ರೂಪಾಯಿ ಕೊಟ್ಟೆ.
ಸೊ ನಾವು ಕೇಳಬೇಕು, ನಾವು ಹೇಳ್ದಷ್ಟೇ ಅಷ್ಟು ಕೊಟ್ಟು ಬರಬಾರ್ದು, ಸ್ವಲ್ಪ ಬಾರ್ಗೇನಿಂಗ್ ಮಾಡೋದು ಸ್ವಲ್ಪ ಕಲಿಬೇಕು. ಮಾತ್ರ ಇಲ್ಲಿ ಸೇವಂತಿ ಹೂವು ತೊಗೊಂಡಿದ್ದೀನಿ, ವೈಟ್ ಕಲರು. ಕಾಲು ಕೆ ಅರ್ಧ ಕೆ ಜಿ ಅರವತ್ತು ರೂಪಾಯಿ. ರೋಸು ಇಲ್ಲಿ ಅರ್ಧ ಕೆ ಜಿ ಇದು ಅರವತ್ತು ರೂಪಾಯಿ. ಅಂದರೆ ಜಾಸ್ತಿ ಹೂವನೇ ಇರಲಿಲ್ಲ ಸ್ನೇಹಿತರೆ, ಅಲ್ಲಿ ಹಬ್ಬ ವಾರ್ಷಿಕೋತ್ಸವ ಇರೋದ್ರಿಂದ ಜಾಸ್ತಿ ಹೂವನೇ ಇರಲಿಲ್ಲ. ಅಲ್ಲಿ ಹುಡುಕಿ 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 ತೊಗೊಂಬಂದು. ಇದು ಕಣಗಲೆ, ಎಲ್ಲದಕ್ಕಿಂತ ಚೀಪ್ ಅಂದರೆ ಕಣಗಲೆ ಹೂವನೇ. ಅದು ಬಂದು ಒಂದು ಪಾಕೆಟ್ ಬಂದು ಐವತ್ತು ರೂಪಾಯಿ. ಮತ್ತು ಮಲ್ಲಿಗೆ ಒಂದು ಕಾಲು ಕೆ ಜಿ ತೊಗೊಂಡೆ. ತೊಗೊಂಬಂದು ಅದನ್ನ ಆಲ್ರೆಡಿ ಪೋಣಿಸ್ಬಿಟ್ಟಿದ್ದೆ, ಆಮೇಲೆ ವೀಡಿಯೋ ಮಾಡಿದ್ದು. ರಾತ್ರಿ ಕುತ್ಕೊಂಡು ಪೋಣಿಸ್ದೆ ನಾನು. ಅದಕ್ಕೆ ತಾವರೆ ಹೂವು ಹಾಕಿ ಹೊಲ್ದಿದ್ದೀನಿ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಪಿತೃಪಕ್ಷ ವರ್ಷಕ್ಕೆ ಒಂದೇ ಸಲ ಬರೋದು. ದಂಡಿ ಹೂವು ಹಾಕಿ ಮಾಡಬೇಕು ಪಿತೃಗಳಿಗೆ, ಅವರ ಆಶೀರ್ವಾದ ಇದ್ದರೆ ನಮಗೆಲ್ಲ ಒಳ್ಳೆಯದಾಗತ್ತೆ. ಸೊ ನೆಕ್ಸ್ಟು ವ್ಲಾಗಲ್ಲಿ ಪಿತೃಪಕ್ಷ ಯಾವ ರೀತಿ ಆಯಿತು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. Thank you very much.